ಅವಾಗ ಪೂರ್ತಿಯಾಗಿ ಅದನ್ನು ತೆಗಿಲಿಕ್ಕೆ ಆಗೋದಿಲ್ಲ, ಹೊಲಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಅದೇನು ಅಂತ ಕಂಡಿಡಿದು ತೆಗೆಸ್ಕೊಳ್ಳೋದು ಬಹಳ ಒಳ್ಳೆಯದು. ದೊಡ್ಡ ಆಪರೇಷನ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕರುಳುಗಳು ಕೆಲಸ ನಿಲ್ಲಿಸ್ಬಿಡ್ತವೆ, ಸೊ ಮೋಷನ್ ಆಗೋದಿಲ್ಲ. ಬಂದಂಗೆನೆ ಅರ್ಧ ಗಂಟೆಯಲ್ಲೇ ಆಪರೇಷನ್ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗ್ಬೋದು. ಅಲ್ಲಿ ನಾವು ಬೆನ್ನಿಗೆ ಇಂಜೆಕ್ಷನ್, ಸ್ಪೈನಲ್ ಅನಸ್ತೀಶಿಯಾ ಅಂತ ಕೊಡ್ತೀವಿ. ಸೊ ಕಾಮನ್ ಆಗಿ ಕಾಣಿಸುವಂಥ ಸ್ವೆಲ್ಲಿಂಗ್ಗಳು ಮೈಯಲ್ಲಿ ಒಂದು ಕೊಬ್ಬಿನ ಗಡ್ಡೆ, ಅದನ್ನು ಲೈಪೋಮಾ ಅಂತೀವಿ. ಇನ್ನೊಂದು ಸೆಬೇಷಿಯಸ್ ಸಿಸ್ಟ್, ಅದು ಜಿಡ್ಡಿನ ಪದಾರ್ಥ ಸೇ ಶೇಖರಣೆ ಆಗಿ ಆಗುವಂಥ ಒಂದು ಗಂಟು ಸ್ವೆಲ್ಲಿಂಗು, ಅದಕ್ಕೆ ನಾವು ಸೆಬೇಷಿಯಸ್ ಸಿಸ್ಟ್ ಅಂತೀವಿ. ಅದು ಕೂಡ ಸರ್ವೇ ಸಾಮಾನ್ಯ. ಆದರೆ ಇದು ಬಹಳ ಕಾಮನ್ ಆಗಿ ಬರುವಂಥ ಕಾಂಪ್ಲಿಕೇಶನು ಇನ್ಫೆಕ್ಷನ್ನು. ಸೊ ಅದಕ್ಕೆ ಆ ಇನ್ಫೆಕ್ಷನ್ ಆದಾಗ ನಮಗೆ ಅದನ್ನು ಟ್ರೀಟ್ ಮಾಡೋದು ಸ್ವಲ್ಪ ಕಷ್ಟ. ಯಾಕೆಂದರೆ ಆವಾಗ ಪೂರ್ತಿಯಾಗಿ ಅದನ್ನು ತೆಗಿಲಿಕ್ಕೆ ಆಗೋದಿಲ್ಲ, ಹೊಲಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಎಲ್ಲೇ ಇನ್ಫೆಕ್ಷನ್ ಇದ್ದಾಗ ಅದಕ್ಕೆ ನಾವು ಹೊಲಿಗೆ ಹಾಕೂಡ್ದು. ಸೊ ಇನ್ಫೆಕ್ಷನ್ ಆಗೋಕ್ಕೆ ಮುಂಚೆನೇ ಬಂದರೆ, ಯಾವುದೇ ಒಂದು ಕಾಯಿಲೆ ಆಗಲಿ ಅದಕ್ಕೆ ಕಾಂಪ್ಲಿಕೇಶನ್ ಆಗೋಕ್ಕೆ ಮುಂಚೆನೇ ಬಂದರೆ ಅದನ್ನು ಟ್ರೀಟ್ ಮಾಡೋದು ಬಹಳ ಸುಲಭ. ಹಾಗಾಗಿ ದಯವಿಟ್ಟು ಯಾವುದೇ ಒಂದು ಗಂಟಾಗಲಿ, ಒಂದು swelling ಆಗಲಿ, ಎಲ್ಲೇ ಒಂದು ಮೈಯಲ್ಲಿ ಏನೋ ಒಂದು ಗಡ್ಡೆ ಬಂದರೂ ಕೂಡ ನೆಗ್ಲೆಕ್ಟ್ ಮಾಡಿದಿರ ಆದಷ್ಟು ಬೇಗ ಅದನ್ನು ದಯವಿಟ್ಟು ಬಂದು ತೋರಿಸ್ಕೊಳ್ಳಿ. ಅದೇನು ಅಂತ ಕಂಡಿಡಿದು ತೆಗೆಸ್ಕೊಳ್ಳೋದು ಬಹಳ ಒಳ್ಳೆಯದು. ಸೊ ನಾ ಹೇಳ್ದಂಗೆ ಇದು ಸರ್ಫೇಸ್ ಸ್ವೆಲ್ಲಿಂಗ್ಸ್ ಅಂತೀವಿ. ಯಾವುದೇ ಒಂದು swelling ಆದ್ರೂ ಕೂಡ ಎಲ್ಲಿ ಬರುತ್ತೋ ಅದ್ರ ಮೇಲೆ ಅದನ್ನು ನಾವು ಸರ್ಫೇಸ್ ಸ್ವೆಲ್ಲಿಂಗ ಅಥವಾ ಡೀಪ್ ಸ್ವೆಲ್ಲಿಂಗ್ ಅಂತ ನಾವು ಹೇಳ್ತೀವಿ. ಸೊ ಈಗ ನಾನು ಇಷ್ಟೊತ್ತು ಹೇಳಿದ್ದಂಥ ಸ್ವೆಲ್ಲಿಂಗ್ಗಳು ಇವೆಲ್ಲನೂ ಸರ್ಫೇಸ್ ಸ್ವೆಲ್ಲಿಂಗ್ಸ್, ಅಂದರೆ ಚರ್ಮದ ಮೇಲೆ ಅಥವಾ ಅದರ ಕೆಳಗಡೆನೇ ಇರೋವಂಥ ಸ್ವೆಲ್ಲಿಂಗ್ಸು. ಇದಕ್ಕೆಲ್ಲ ನಮಗೆ ಅಡ್ಮಿಟ್ ಮಾಡಿ ದೊಡ್ಡ ಆಪರೇಷನ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ದೊಡ್ಡ ಆಪರೇಷನ್, ಸಣ್ಣ ಆಪರೇಷನ್, ಸಿ ಯಾವುದೇ ಆಪರೇಷನ್ ಆದರೂ ಆಪರೇಷನ್ ಆಪರೇಷನ್ನೇ. ಆದರೆ ಅದರಲ್ಲಿ ನಾವು ಏನು ಅನಸ್ತೀಶಿಯ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ನಾವು ಅದನ್ನು ಮೇಜರ್ ಆಪರೇಷನ್, ಮೈನರ್ ಆಪರೇಷನ್ ಅನ್ನೋದನ್ನು ನಾವು ಡಿಸೈಡ್ ಮಾಡ್ತೀವಿ. ರೀಜನಲ್ ಅನಸ್ತೀಶಿಯ ಅಂದರೆ ಲೋಕಲ್, ಅಲ್ಲೇ ಅಲ್ಲೇ ಒಂದು ಸುತ್ತ ಇಲ್ಲೊಂದು ಗಡ್ಡೆ ಇರುತ್ತೆ, ಅದಕ್ಕೆ ಅದ್ರ ಸುತ್ತ ಮರಗಡ್ಡಂಕೆ ಒಂದು ಇಂಜೆಕ್ಷನ್ ಕೊಟ್ಟು ಆಪರೇಷನ್ ಮಾಡೋದಕ್ಕೆ ನಾವು ಅದನ್ನು ಲೋಕಲ್ ಕೇಸ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ನೀವೇನು ಅಡ್ಮಿಟ್ ಆಗೋದು ಬೇಕಿಲ್ಲ, ಬಂದಂಗೆ ಅರ್ಧ ಗಂಟೆಯಲ್ಲೇ ಆಪರೇಷನ್ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗ್ಬೋದು. ಕೆಲವು ಆಪರೇಷನ್ಗಳು ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ಈ ಪೈಲ್ಸು, ಫಿಶರು, ಫಿಸ್ಚುಲಾ ಈ ಥರ ಇಂಥ ಈ ಮೋಷನ್ ಪ್ರಾಬ್ಲಮ್ ಇರೋವಂಥವು, ವ್ಯಾರಿಕೋಸ್ ವೇನ್ಸು ಕಾಲಲ್ಲಿರೋಂಥವು ಅಡ್ಮಿಟ್ ಆಗಿ ಅದಕ್ಕೆ ಯಾಕೆ ಆಪರೇಷನ್ ಮಾಡಬೇಕು ಅಂತಂದರೆ ಅಲ್ಲಿ ನಾವು ಬೆನ್ನಿಗೆ ಇಂಜೆಕ್ಷನ್, ಸ್ಪೈನಲ್ ಅನಸ್ತೀಶಿಯಾ ಅಂತ ಕೊಡ್ತೀವಿ ಅಥವಾ ಎಪಿಡ್ಯೂರಲ್ ಅನಸ್ತೀಶಿಯಾ ಅಂತ ಕೊಡ್ತೀವಿ. ಅವಾಗ ಏನಾಗುತ್ತೆ, ಕಾಲು ಸ್ವಾಧೀನ ಕಳ್ಕೊಂಡ್ಬಿಡುತ್ತೆ. ಸೊ ನೀವು ನಡ್ಲಿಕ್ಕಾಗೋದಿಲ್ಲ, ಓಡಾಡ್ಲಿಕ್ಕಾಗೋದಿಲ್ಲ, ಕರುಳುಗಳು ಕೆಲಸ ನಿಲ್ಲಿಸ್ಬಿಡ್ತವೆ, ಸೊ ಮೋಷನ್ ಆಗೋದಿಲ್ಲ. ಸೊ ಇಂಥವಕ್ಕೆಲ್ಲ ನಾವೇನು ಮಾಡ್ತೀವಿ, ಒಂದಿನ ಅಡ್ಮಿಟ್ ಮಾಡಲೇಬೇಕು. ಇಪ್ಪತ್ನಾಲ್ಕು ಗಂಟೆ ಹಾಸ್ಪಿಟ್ಲಲ್ಲಿ ಡಾಕ್ಟ್ರುಗಳ ಒಂದು ಅಬ್ಸರ್ವೇಷನ್ಲೇ ಇರಬೇಕು. ಸೊ ಆವಾಗ ಅಂಥವಕ್ಕೆ ಜನ ಸ್ವಲ್ಪ ಯೋಚನೆ ಮಾಡ್ತಾರೆ, ಹೆದರ್ಕೊಳ್ತಾರೆ, ಆಪರೇಷನ್ ಮಾಡಿಸ್ಕೋಬೇಕಲ್ಲಪ್ಪ ಅಂತಾರೆ. ಆದರೆ ನಾನು ಹೇಳೋದು ಏನು ಅಂತಂದರೆ, ಯಾವುದೇ ಒಂದು ಕಾಯಿಲೆ ಇರಲಿ, ಅದು ದೊಡ್ಡದಾಗಿ ಅದು ಕಾಂಪ್ಲಿಕೇಶನ್ ಆಗೋವರೆಗೂ ಬಿಡೋದಕ್ಕಿಂತ ಒಳ್ಳೆಯದು ಅದು ಸಣ್ಣದಿದ್ದಾಗೇನೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಸೊ ಈ ಸ್ವೆಲ್ಲಿಂಗ್ಗಳು ನಾನು ಏನು ಇಷ್ಟೊತ್ತು ಹೇಳಿದೆ, ಲೈಪೋಮಾ ಆಗಲಿ, ಸೆಬೇಷಿಯಸ್ ಸಿಸ್ಟ್ ಆಗಲಿ, ಡರ್ಮಾಯ್ಡ್ ಸಿಸ್ಟ್ ಆಗಲಿ, ನ್ಯೂರೋಫೈಬ್ರೋಮಾ ಆಗಲಿ, ಇವೆಲ್ಲನೂ ಭಾಳ ಒಂದು ಸಿಂಪಲ್ ಆಗಿರೋಂಥ ಸ್ವೆಲ್ಲಿಂಗ್ಗಳು ಸುಮಾರು ವರ್ಷಗಳಿಂದ ಇರ್ತವೆ. ಸುಮಾರು ಜನಕ್ಕೆ ಗೊತ್ತಿರೋದೇ ಇಲ್ಲ, ಅದರ ಕಾಂಪ್ಲಿಕೇಶನ್ ಏನಾಗಬಹುದು ಹಂಗೆ ಬಿಟ್ಟರೆ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ಮಾಡಿ ನಿಮ್ಗೆ ಹೇಳಿದ್ದೀನಿ ಏನೇನು ತೊಂದರೆಗಳಾಗ್ಬೋದು. ಸೊ ಆ ತೊಂದರೆಗಳನ್ನ ತಪ್ಪಿಸ್ಲಿಕ್ಕೆ ಆದಷ್ಟು ಬೇಗ ಅದು ಗೊತ್ತಾಗಾಗೇನೆ ನೀವು ಬಂದು ಅದನ್ನು ತೋರಿಸ್ಕೊಂಡು ಅದನ್ನು ತೆಗೆಸ್ಕೊಳ್ಳೋದು ಒಳ್ಳೆಯದು.